ಎಲ್ಲರಿಗೂ ನಮಸ್ಕಾರ, ನಾನು ರಾಜೇಶ್ವರಿ, RAJI ADUGE ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ special yummy sweet recipe badusha ಹೇಗೆ ಮಾಡೋದು ಅಂತ ನೋಡೋಣ. ಜ್ಯೂಸಿ ಜ್ಯೂಸಿಯಾಗಿ ಬಾಯಿಗೆ ಹಾಕಿದ ತಕ್ಷಣ ಬೆಣ್ಣೆ ಕರಗೋ ಹಾಗೆ ಕರಗೋದಲ್ದೇ ಸೂಪರ್ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ತುಂಬ ಸುಲಭವಾಗಿ ಪರ್ಫೆಕ್ಟಾಗಿ ಬಾದುಷನ ಮಾಡ್ಕೋಬಹುದು. ಬನ್ನಿ ಈಗ ತಯಾರಿ ವಿಧಾನನ ನೋಡೋಣ. ಬಾದುಷಾ ಮಾಡೋದಕ್ಕೆ ಮೊದಲು ನಾನಿಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಈಗ ಇದಕ್ಕೆ ಚಿಟಿಕೆ ಉಪ್ಪು, ಚಿಟಿಕೆ ಅಡುಗೆ ಸೋಡಾ, ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರನ್ನು ಸೇರಿಸಿ ನಾಲ್ಕು ಟೀ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಪೌಡರ್ ಇಲ್ಲದೆ ಇರೋರು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ, ಎರಡು ಟೀ ಸ್ಪೂನಷ್ಟು ಮೊಸರನ್ನ ಸೇರಿಸ್ಕೋಬಹುದು. ತುಪ್ಪನ ಹಾಗೆ ಸೇರಿಸ್ಕೋಬೇಕು, ಬಿಸಿ ಮಾಡಿ ಸೇರಿಸ್ಕೋಬೇಕು ಅಂತೇನಿಲ್ಲ. ತುಪ್ಪ ಸೇರಿಸಿದ ನಂತರ ಮೈದಾ ಜೊತೆಗೆ ತುಪ್ಪ ಚೆನ್ನಾಗಿ ಬೆರೆಯೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಹಿಟ್ಟು ನೋಡಿ ಈ ರೀತಿ ಉಂಡೆ ಕಟ್ಟೋ ಹಾಗೆ ಇರಬೇಕು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ತೀರ ತೆಳುವಾಗೂ ಅಲ್ಲದೆ ತೀರ ಗಟ್ಟಿಯಾಗೂ ಅಲ್ಲದೆ ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ತೆಳುವಾಗಿ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ನೀರನ್ನು ಒಟ್ಟಿಗೆ ಸೇರಿಸ್ಕೊಳ್ದೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಈಗ ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಹತ್ತು ನಿಮಿಷ ಹಾಗೆ ಸೈಡಿಗೆ ಇಟ್ಟುಬಿಡೋಣ. ನಂತರ ಒಂದು ಕಡಾಯಿಗೆ ಎರಡು ಕಪ್ಪಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಮೈದಾನ ಯಾವ ಕಪ್ಪಲ್ಲಿ ತಗೊಂಡಿದ್ನೋ ಅದೇ ಕಪ್ಪಲ್ಲಿ ಎರಡು ಕಪ್ಪಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ನಂತರ ಅದೇ ಕಪ್ ಅಳತೆಯಲ್ಲಿ ಒಂದು ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ಪೂರ್ತಿಯಾಗಿ ಕರಗಿದ ನಂತರ ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಸಕ್ಕರೆ ಪಾಕನ ನಾವು ಗುಲಾಬ್ ಜಾಮೂನ್ಗೆ ಯಾವ ರೀತಿ ಸಕ್ಕರೆ ಪಾಕನ ಮಾಡ್ಕೊಳ್ತೀವೋ ಆ ಪಾಕಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಇರೋ ಹಾಗೆ ಈ ಸಕ್ಕರೆ ಪಾಕನ ಮಾಡ್ಕೋಬೇಕು. ಬಾದುಷಾಗೆ ಬೇಕಾಗಿರೋ ಸಕ್ಕರೆ ಪಾಕ ಈಗ ರೆಡಿಯಾಗಿದೆ. ಕೊನೆಯಲ್ಲಿ ಇದಕ್ಕೆ ಒಂದು ಟೀ ಸ್ಪೂನಷ್ಟು ನಿಂಬೆ ರಸನ ಸೇರಿಸ್ಕೊಳ್ಳೋಣ. ಈ ರೀತಿ ನಿಂಬೆ ರಸ ಸೇರಿಸೋದ್ರಿಂದ ಸಕ್ಕರೆ ಪಾಕ ತಣ್ಣಗಾದ್ಮೇಲೂ ಕೂಡ ಗಟ್ಟಿ ಆಗದೆ ಇರೋ ಹಾಗೆ ತೆಳುವಾಗೇ ಇರುತ್ತೆ. ನಿಂಬೆ ರಸ ಸೇರಿಸಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ ನಂತರ ಪ್ಲೇಟನ್ನು ಮುಚ್ಚಿ ಸೈಡಿಗೆ ಇಟ್ಬಿಡೋಣ. ಹತ್ತು ನಿಮಿಷದ ನಂತರ ಬಾದುಷಾ ಮಾಡೋದಕ್ಕೆ ಕಲಸಿಟ್ಟಂತಹ ಹಿಟ್ಟನ್ನು ಈಗ ಚೆನ್ನಾಗಿ ಮತ್ತೊಮ್ಮೆ ನಾದ್ಕೊಳ್ಳೋಣ. ನಾದ್ಕೊಳ್ತಾ ನಾದ್ಕೊಳ್ತಾ ಈ ರೀತಿ ರೋಲ್ ಮಾಡ್ಕೊಳ್ಳೋಣ. ಈಗ ಈ ಹಿಟ್ಟನ್ನು ಎರಡು ಭಾಗಗಳಾಗಿ ಮಾಡಿ ಒಂದು ಭಾಗನ ಮೊದಲು ಚೆನ್ನಾಗಿ ರೋಲ್ ಮಾಡ್ತಾ ಬಾದುಷಗಳೆಲ್ಲ ಒಂದೇ ಸೈಜ್ಗೆ ಬರೋ ಹಾಗೆ ಮೊದಲು ಈ ರೀತಿ ಚಾಕುಲಿ ಕಟ್ ಮಾಡ್ಕೊಳ್ಳೋಣ. ನಂತರ ಇದರಲ್ಲಿ ಒಂದೊಂದೇ ಪೀಸನ್ನು ತಗೊಂಡು ಉಂಡೆಗಳಾಗಿ ಮಾಡ್ಕೊಳ್ತಾ ಮಧ್ಯಕ್ಕೆ ಈ ರೀತಿ ಹೋಲ್ ಮಾಡ್ಕೊಳ್ಬೇಕು. ಆದಷ್ಟು ಚೆನ್ನಾಗಿ ಪ್ರೆಸ್ ಮಾಡ್ತಾ ಎರಡೂ ಕಡೆ ಈ ರೀತಿ ಹೋಲನ್ನು ಮಾಡ್ಕೋಬೇಕು. ಮಿಕ್ಕೆಲ್ಲ ಹಿಟ್ಟನ್ನು ಇದೇ ರೀತಿ ಉಂಡೆ ಮಾಡಿ ಮಧ್ಯಕ್ಕೆ ಹೋಲ್ ಮಾಡಿ ಇಟ್ಕೊಳ್ಳೋಣ.
ಬಾದುಷಾ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ನೀವು ಉಂಡೆಗಳಾಗಿ ಮಾಡಿ ಈ ರೀತಿ ಹೋಲ್ ಮಾಡಿ ಇಟ್ಕೋಬಹುದು. ಸಣ್ಣ ಸಣ್ಣಕ್ಕಾದರೂ ಮಾಡ್ಕೋಬಹುದು ಅಥವಾ ದಪ್ಪಕ್ಕಾದರೂ ಮಾಡ್ಕೋಬಹುದು. ಈಗ ಹೋಲ್ ಮಾಡಿರೋ ಬಾದುಷಗಳನ್ನು ಒಣಗದೇ ಇರೋ ಹಾಗೆ ಒಂದು ಬೌಲ್ಗೆ ಸೇರಿಸಿ ಪ್ಲೇಟನ್ನು ಮುಚ್ಚಿ ಕಡಾಯಿಗೆ ಎಣ್ಣೆನ ಸೇರಿಸಿ ಮೀಡಿಯಂ ಫ್ಲೇಮಲ್ಲಿ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಈಗ ಬಿಸಿಯಾಗಿರೋ ಎಣ್ಣೆಗೆ ಒಂದೊಂದೇ ಬಾದುಷನ ಸೇರಿಸಿ ಗ್ಯಾಸನ್ನು ಪೂರ್ತಿಯಾಗಿ ಕಡಿಮೆ ಉರಿಯಲ್ಲೇ ಇಟ್ಟು ಕಡಿಮೆ ಉರಿನಲ್ಲೇ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಎಣ್ಣೆಗೆ ಸೇರಿಸಿದ ತಕ್ಷಣ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಫ್ರೈ ಮಾಡಬೇಕಾದ್ರೆ ಎಲ್ಲ ಬಾದುಷಗಳನ್ನು ಈ ರೀತಿ ಆಗಾಗ ತಿರುವಾಗ್ತಾ ಫ್ರೈ ಮಾಡ್ಕೋಬೇಕು. ಬಾದುಷಗಳನ್ನು ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬಾರ್ದು. ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಬಾದುಷಾ ರುಚಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಲೋ ಫ್ಲೇಮಲ್ಲೇ ತುಂಬ ತಾಳ್ಮೆಯಾಗಿ ಕಂದು ಬಣ್ಣ ಬರೋವರೆಗೂ ಈ ರೀತಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಬಾದುಷಾ ಎಲ್ಲ ಎರಡೂ ಕಡೆ ತುಂಬ ಚೆನ್ನಾಗಿ ಬೆಂದಿದೆ. ಈಗ ಈ ಬಾದುಷಗಳನ್ನು ಎಣ್ಣೆಯಿಂದ ತೆಗೆದ ತಕ್ಷಣ ಮೊದಲೇ ಮಾಡಿಟ್ಟಿರೋ ಸಕ್ಕರೆ ಪಾಕಕ್ಕೆ ಸೇರಿಸ್ಕೊಳ್ಳೋಣ. ಇದೇ ರೀತಿ ಫ್ರೈ ಮಾಡಿರೋ ಎಲ್ಲ ಬಾದುಷಗಳನ್ನು ಬೆಚ್ಚಗಿರೋ ಸಕ್ಕರೆ ಪಾಕಕ್ಕೆ ಸೇರಿಸ್ಕೊಳ್ಳೋಣ. ಸಕ್ಕರೆ ಪಾಕನ ಮೊದಲೇ ಮಾಡಿಟ್ಕೊಳ್ಳೋದ್ರಿಂದ ಬಾದುಷಾ ಮಾಡೋ ಅಷ್ಟರಲ್ಲಿ ಬೆಚ್ಚಗಾಗಿರುತ್ತೆ. ಆಗ ಬಿಸಿ ಬಿಸಿ ಬಾದುಷಾನ ಈ ಸಕ್ಕರೆ ಪಾಕಕ್ಕೆ ಸೇರಿಸಿದಾಗ ಬಾದುಷಾ ಕೂಡ ತುಂಬಾ ಬಿಸಿಯಾಗಿರೋದ್ರಿಂದ ಕರೆಕ್ಟಾಗಿ ಈ ಸಕ್ಕರೆ ಪಾಕ ಬಾದುಷಾಗೆ ಹಿಡಿಯುತ್ತೆ. ಬಾದುಷಗಳನ್ನು ಸಕ್ಕರೆ ಪಾಕಕ್ಕೆ ಸೇರಿಸಿದ ನಂತರ ಒಂದು ಕಡೆಗೆ ಎರಡು ನಿಮಿಷ ನೆಂದ ನಂತರ ಎಲ್ಲವನ್ನು ಕೂಡ ತಿರುವಾಗ್ತಾ ಮತ್ತೊಂದು ಕಡೆ ಎರಡು ನಿಮಿಷ ಹೀಗೆ ನೆನೆಸ್ಕೊಳ್ಳೋಣ. ಎರಡೂ ಕಡೆಗೆ ಎರಡೆರಡು ನಿಮಿಷ ಚೆನ್ನಾಗಿ ಸಕ್ಕರೆ ಪಾಕದಲ್ಲಿ ಡಿಪ್ ಮಾಡಿದ ನಂತರ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕದಲ್ಲಿ ಬಾದುಷಗಳನ್ನು ನೆನೆಸಿದ ನಂತರ ಬಾದುಷ ಬಣ್ಣ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದ್ರ ಮೇಲೆ ಸಣ್ಣ ಕೆಚ್ಚಿರೋ ಬಾದಾಮಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. sweets ರೆಸಿಪಿಗಳಿಗೆ ಈ ರೀತಿ ಡ್ರೈ ಫ್ರೂಟ್ಸಲ್ಲಿ ಗಾರ್ನಿಷ್ ಮಾಡೋದ್ರಿಂದ ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಬಾದಾಮಿ ಸೇರಿಸಿದ ನಂತರ ಇದ್ರ ಮೇಲೆ ಪಿಸ್ತಾನ ಸೇರಿಸ್ಕೊಳ್ತಾ ಇದ್ದೀನಿ. Juicy and tasty badusha serve ಮಾಡೋದಕ್ಕೆ ರೆಡಿಯಾಗಿದೆ. ಮನೆಯಲ್ಲೇ ತುಂಬಾ ಸುಲಭವಾಗಿ ತುಂಬಾ ರುಚಿಯಾಗಿ ಈ ಬಾದುಷಾನ ನಾವು ಮಾಡ್ಕೋಬಹುದು. ನೋಡಿ, ಎಷ್ಟು ಜ್ಯೂಸಿಯಾಗಿ ಮೃದುವಾಗಿ ಈ ಬಾದುಷಾ ಬಂದಿದೆ. ನೋಡ್ತಿದ್ರೇ ತಿನ್ನಬೇಕು ಅನಿಸ್ತಿದೆ ಅಲ್ವಾ? ನೀವು ಕೂಡ ಮನೆಯಲ್ಲೇ ನಾನಿವತ್ತು ತೋರಿಸ್ತಿರೋ ವಿಧಾನದಲ್ಲಿ ಮಾಡಿ ನೋಡಿ. ತುಂಬಾ ಸುಲಭವಾಗಿ ತುಂಬಾ ರುಚಿಯಾಗಿ ಈ ಬಾದುಷಾನ ಮಾಡ್ಕೋಬಹುದು. ಇವತ್ತಿನ ಸ್ಪೆಷಲ್ ರೆಸಿಪಿ ಬಾಯಲ್ಲಿಟ್ಟಿದ ತಕ್ಷಣ ಬೆಣ್ಣೆ ಅಂತ ಕರಗುವಂಥ ಈ ಬಾದುಷಾ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಈಗಲೇ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತಷ್ಟು ಸುಲಭ ಹಾಗೂ ರುಚಿಯಾದ ರೆಸಿಪಿಗಳಿಗೋಸ್ಕರ ರಾಜಿ ಅಡುಗೆನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ರುಚಿಯಾದ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.